ಸೊ ಅದೇ ರೀತಿಯಾಗಿ ನಾವು ತೋರಿಸೋ ಜಾಗವೇನಾದ್ರೂ ನೀವು ತೆಗೆದ್ರೆ ಅಥವಾ ಅಗದ್ರೆ ಇನ್ನೂ ಹತ್ತಾರು ಶವ ಸಿಗಲಿದೆ ಅಂತೇಳಿ ಒಂದು ಕಡೆ ವಾದ ಮಂಡಿಸಿದ್ದಾರೆ.
ಅಗದ್ರೆ ಹತ್ತಕ್ಕೂ ಹೆಚ್ಚು.
ಯಾರ ಪರ? ಅರ್ಜಿದಾರರ ಪರ, ಪುರಂದರ ಗೌಡ ಮತ್ತು ತುಕಾರಾಮ್ ಗೌಡನ ಪರ ಸುಪ್ರೀಂ ಕೋರ್ಟ್ ವಕೀಲರು ದೀಪಕ್ ಖೋಸ್ಲಾ ವಾದ ಮಂಡಿಸಿದ್ದಾರೆ.
ಹ್ಮ್
ಸೊ ಇದೊಂದು ಒಳ್ಳೆ ಬೆಳವಣಿಗೆ. ಇದು O B separate, O B separate, but ಎಲ್ಲವೂ ಬರೋದು ಎಸ್ ಐ ಟಿ ಒಳಗಡೆನೆ. ಕಾದು ನೋಡೋಣ, ಕಾದು ನೋಡೋಣ ಇವರು ತೋರಿಸೋ ಜಾಗ ಅದೆಷ್ಟು ಪ್ರಮುಖ ಆಗುತ್ತೆ.
ಅಂಡರಲ್ಲೇ.
ಇವರು ಏನಾದ್ರು ಹಿಂಗೆ ಕತೆ ಹೊಡ್ಕೊಂಡು ಬಂದಿದಾರಾ, ಅಥವಾ ಇವರಿಬ್ರನ್ನ ಯಾರಾದ್ರೂ ಕಲ್ಸಿದಾರಾ? ವಿಠಲ್ ಗೌಡನ್ ಕಡೆಯವರು ತುಕಾರಾಮ್ ಗೌಡನ್ ಕಳ್ಸಿದಾರಾ, ಪುರಂದರ ಗೌಡನ್ ಕಳ್ಸಿಯಾರ ಗೊತ್ತಿಲ್ಲ.
ಹ್ಮ್
ನೋಡುವ. ಇಷ್ಟೊಂದು ಧೈರ್ಯವಾಗಿ ಕೋರ್ಟ್ ಮೆಟ್ಲು ಹೋಗಿದ್ದಾರೆ ಅಂತಂದ್ರೆ ನನ್ನ ಪ್ರಕಾರ ಇಲ್ಲಿ ಮತ್ತೆ ಕಾಮಿಡಿ ಮಾಡೋಕೆ ಯಾರು ರೆಡಿ ಇಲ್ಲ, ತರಲೆ ಮಾಡೋದಕ್ಕೆ ಯಾರು ರೆಡಿ ಇಲ್ಲ ಅಂತ ಅನ್ಸುತ್ತೆ. ಏನೋ ಸೀರಿಯಸ್ ಆಗಿ ಒಂದಷ್ಟು ಬೆಳವಣಿಗೆಗಳು ಆಗಬಹುದು.
ಇಲ್ಲ ಇಲ್ಲ ಇಲ್ಲ, ಬೆಳವಣಿಗೆ ಆಗ್ತಾ ಇದೆ.
ಓಕೆ, ಇನ್ನೊಂದು ಬಹಳ ಇಂಪಾರ್ಟೆಂಟ್ ಬ್ರೇಕಿಂಗ್ ಅನ್ನ ಈಗ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ಎಸ್.
Very very important, very important. Vasanth Giliyar ಒಂದು ಪೋಸ್ಟ್ ಮಾಡಿದ್ದಾರೆ. ಈ ಪೋಸ್ಟ್ ನ ತಾತ್ಪರ್ಯ ಏನು ಅನ್ನುವಂಥ ಪ್ರಶ್ನೆ. ಸತ್ಯ ಬಾಯಿ ಬಿಡ್ತಾರಾ ವಸಂತ್ ಗಿಳಿಯಾರ್? ಮನಸ್ಸಲ್ಲಿ ಇಟ್ಕೊಂಡಿರುವ ಸತ್ಯವಾದ್ರೂ ಏನು? ಗಿಳಿಯಾರ್ ಮನದಲ್ಲಿ ಅಡಗಿರುವ ರಹಸ್ಯ ಯಾವುದು? ಸತ್ಯ ಹೇಳಿ ಮನಸ್ಸಿನ ಭಾರ ಇಳಿಸ್ತಾರಾ ಗಿಳಿಯಾರ್? ನೋಡಿ, ವಸಂತ್ ಗಿಳಿಯಾರ್ನ ಒಂದೇ ಒಂದು ಪೋಸ್ಟ್ ದೊಡ್ಡ ಮಟ್ಟದಲ್ಲಿ ಸಂಚಲನ ಮೂಡಿಸ್ತಾ ಇದೆ. ಆ ಈ ಒಂದು ಪೋಸ್ಟ್ ಈ ಒಂದು ಪೋಸ್ಟ್ ಈ ವಾರಾಂತ್ಯಕ್ಕೆ ಇಡೀ ಕರಾವಳಿ ಕರ್ನಾಟಕವೇ ಸ್ಟಾಪ್ ಮಾಡಿ ಅಲ್ಲಿಗೆ, ಇಡೀ ಕರಾವಳಿ ಕರ್ನಾಟಕವೇ ಖುಷಿ ಪಡುವಂತಹ ಸುದ್ದಿ ಅಂತ ಹೇಳಿ ವಸಂತ್ ಗಿಳಿಯಾರ್ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
Yes, we are going to break the news.
ಹ್ಮ್
ನಾವು ಈ ಒಂದು ಸುದ್ದಿಯನ್ನ ಬ್ರೇಕ್ ಮಾಡೋದಕ್ಕೆ ನಾವು ಮುಂದೆ ಬರ್ತಾ ಇದ್ದೀವಿ, ರೆಡಿ ಇದ್ದೀವಿ.
ರೆಡಿ ಇದ್ದೀವಿ. ಹಾ.
ನಮಗೂ ಎದೆಯೊಳಗಿಟ್ಕೊಂಡು ಸಾಕಾಗ್ಬಿಟ್ಟಿದೆ. ಆ ಸುದ್ದಿಯನ್ನ ನಿಮಗೆ ದಾಟಿಸ್ಬಿಟ್ರೆ ಅಷ್ಟರ ಮಟ್ಟಿಗೆ ನಾವು ನಿರಾಳ.
ಓಹ್.
ಅವ್ರು ಹಾಕಿರೋದು ನೋಡಿ. ಮತ್ತೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗ್ತಾ ಇರ್ಬೋದು.
ಹ್ಮ್ ಹ್ಮ್
ಯಾವುದಕ್ಕೂ ಈ ಸಂಡೇ ಸಂಜೆಯವರೆಗೆ ನೀವು ಕಾಯಬೇಕಷ್ಟೇ. ಸದ್ಯಕ್ಕಿಷ್ಟೇ. ಇಡೀ ಕರಾವಳಿ ನೋಡಿ, ಇಡೀ ಕರಾವಳಿ ಕರ್ನಾಟಕ ಒಂದು ನೆಮ್ಮದಿಯಾಗಿ ಇರುವಂತಹ, ಅಂದ್ರೆ ಕರ್ನಾಟಕವೇ ಖುಷಿ ಪಡುವಂತ ಸಂದರ್ಭ, ಸಮಯ ಸಂಡೇ ಅಂತ ಹೇಳಿದ್ದಾರೆ.
ಹ್ಮ್ ಕರ್ನಾಟಕ ಸುದ್ದಿ.
ಇದರ ತಾತ್ಪರ್ಯ ಏನು? ಒಂದು ಎರಡು ರೀತಿ ಆಲೋಚನೆ ಮಾಡ್ಬೋದು ನಾವು.
ಹ್ಮ್ ಹ್ಮ್
ಈ ಈ ಒಂದು ಅವರ ಪೋಸ್ಟ್ ಇದೆಯಲ್ಲ, ಇದರ ಒಂದು ತಾತ್ಪರ್ಯ ಏನಿರಬಹುದು?
ಪೋಸ್ಟ್ ನೋಡ್ತಿದ್ರೆ. ಹಾ.
ಎರಡು ರೀತಿಯಲ್ಲಿ ಎರಡು ರೀತಿಯಲ್ಲಿ ನಾವು ಇದನ್ನ ಆಲೋಚನೆ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ಒಂದು, ಧರ್ಮಸ್ಥಳ ವಿರುದ್ಧವಾಗಿ ಏನಾದರೂ ವಸಂತ ಗಿಳಿಯಾರ್ ಉಲ್ಟಾ ಹೊಡೆದ್ರ?
ಹ್ಮ್ ಹ್ಮ್ ಹೌದು,
ಇಲ್ಲಿವರೆಗೂ ಧರ್ಮಸ್ಥಳದ ಪರ ಇದ್ರು. ಸೊ ಇದೆಲ್ಲ ಆಗ್ತಾ ಇರೋದು ನೋಡಿ ಏನಾದ್ರೂ ಪಶ್ಚಾತ್ತಾಪಗೊಂಡು ಥೂ ಇರೋ ಸತ್ಯನ ಹೇಳ್ಬಿಡೋಣ, ಇಲ್ಲ ಆ ಪೋಸ್ಟನ್ನೇ ಹಾಕಿ ನೀವು, ಅದು ಬೇಡ ವಿಡಿಯೋ, ಆಯ್ತಾ?
ಮನಸ್ಸು ಬದಲಾಯಿಸ್ಕೊಂಡ್ರ. ಹ್ಮ್
ಪಶ್ಚಾತ್ತಾಪಗೊಂಡು ಥೂ ಏನ್ ನಡೆದಿತ್ತು ಇರೋ ವಿಷಯನ ಪಾಪ ಪ್ರಜ್ಞೆ ಕಾಡ್ಬಿಟ್ಟು ಇರೋ ವಿಷಯನ ಹೇಳ್ಬಿಡೋಣ ಅಂತ ಏನಾದ್ರು ಸೆಟದ್ ನಿಂತ್ಕೊಂಡ್ರ, ನಿಜವಾದ ಅಸಲಿ ಸತ್ಯ ಏನು ಅಂತೇಳಿ.
ಅವ್ರಿಗೂ ಪಾಪ ಪ್ರಜ್ಞೆ ಏನಾದ್ರು ಹ್ಮ್ ಹೇಳು ಇರಬಹುದು.
ಅಥವಾ ಅಥವಾ ಇಲ್ಲಿವರೆಗೂ ಧರ್ಮಸ್ಥಳದ ಪರವಾಗಿ ಮತ್ತು ಯಾರು ಧರ್ಮಸ್ಥಳದ ವಿರುದ್ಧವಾಗಿದ್ರಲ್ಲ ಈ ಬುರುಡೆ ಗ್ಯಾಂಗ್, ಮಹೇಶ್ ಶೆಟ್ಟಿ ತಿಮರೋಡಿ, ಮಟ್ಟಣ್ಣ, ಸಮೀರ್, ಇವರ ಬಗ್ಗೆ ಒಂದು ಪ್ರಮುಖವಾದಂಥ ಸತ್ಯನ ಏನೋ ಮುಚ್ಚಿಟ್ಕೊಂಡು ಇಲ್ಲಿವರೆಗೂ ಅದನ್ನ ತಡೆ ಹಿಡ್ಕೊಂಡು ಯಾವುದೋ ಭಯಕ್ಕೋ ಮತ್ತದನ್ನ ಬಿಟ್ರೆ ಆ ನುಂಗಕ್ಕೂ ಆಗದೆ ಉಗುಳಕ್ಕೂ ಆಗದೆ ಆ ಥರ ಏನಾದ್ರು ಇಟ್ಕೊಂಡು ಅವ್ರ ಬಗ್ಗೆ ಸತ್ಯಾಸತ್ಯ ಸತ್ಯತೆಯನ್ನ ಏ ಇನ್ನ ನನಗೇನಾದ್ರೂ ಆಗ್ಲಿ ಅತ್ಲಾಗಿ ಇದನ್ನ ಆಚೆ ಕಡೆ ಹಾಕ್ಬಿಡೋಣ, ಅದೇನಾಗುತ್ತೋ ಆಗ್ಲಿ ಅಂತೇಳಿ ಒಂದು ದೊಡ್ಡ ಹೆಜ್ಜೆ ಇಟ್ಟುಬಿಟ್ಟು ಮುಂದಕ್ಕೆ ಇವು ಎಲ್ಲ ವಿಚಾರನ ಬಿಟ್ಬಿಡೋಣ ಅಂಥೇಳಿ ಮೋಸ್ಟ್ಲಿ ಹಂಗೂ ಇರಬಹುದು.
ಹ್ಮ್ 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 ನುಂಗಲಾರದೆ ಉಗುಳಲಾರದೆ ಹೌದು. ಹ್ಮ್ ನಾನು ದಿಟ್ಟ ಹೆಜ್ಜೆ ಇಟ್ಬಿಡೋಣ, ಹಾ ಬಿಚ್ಚಿಬಿಡೋಣ, ಹಾ ಹೌದು,
ಅತ್ ಒಂದೋ ಪಶ್ಚಾತ್ತಾಪ ಅಥವಾ ಧರ್ಮಸ್ಥಳದ ವಿರುದ್ಧ ಇರೋರ ಸತ್ಯ ಏನಾದರೂ ಬಯಲಾಗಬಹುದಾ ಗೊತ್ತಿಲ್ಲ.
ಬಹುದಾ ಯಾವುದು ಅಂತ ಗೊತ್ತಿಲ್ಲ.
ಒಟ್ ಒಟ್ನಲ್ಲಿ ಈ ಸಂಡೇವರೆಗೂ ಈ ಸಂಡೇವರೆಗೂ ಭಾನುವಾರ ಸಂಜೆ ಕಾಯಬೇಕು, ನೋಡೋಣ ಹಂಗಾರೆ ಅದೆಂಥ ಮಾಹಿತಿಯನ್ನು ಹೊರ ಹಾಕ್ತಾರೆ ವಸಂತ್ ಗಿಳಿಯಾರ್ ಅಂತ ಹೇಳಿ ನೋಡೋಣ ಅಂತೇಳಿ.
ಬಟ್ ಭಾನುವಾರದ ಸಂಜೆ ಹದಿಮೂರು ವರ್ಷದಿಂದ ಕಾಯ್ತಾ ಇದ್ದೀವಿ, ನೋಡೋಣ.
ಎಸ್, ಇನ್ನೊಂದು very very important breaking latest update ಲಭ್ಯ ಆಗ್ತಾ ಇದೆ. ಲೇಟೆಸ್ಟ್ ಅಪ್ಡೇಟ್ ಇದು ಧರ್ಮಸ್ಥಳ ತಲೆಬುರುಡೆ ಕೇಸ್ನ ಅತಿ ದೊಡ್ಡ ಬಿಗ್ ಬಿಗ್ ಸ್ಟೋರಿ ಇದು. ಧರ್ಮಸ್ಥಳ ವಿರುದ್ಧದ ಬುರುಡೆ ಗ್ಯಾಂಗ್ ಷಡ್ಯಂತ್ರದ ಬಯಲು, ಬುರುಡೆ ಗ್ಯಾಂಗ್ ಷಡ್ಯಂತ್ರ ಬಯಲಿಗೆಳೆದ ಸರ್ಕಾರ. ಎಸ್, ಮೊದಲ ಬಾರಿಗೆ ಷಡ್ಯಂತ್ರವನ್ನ ಒಪ್ಪಿಕೊಂಡಿದೆ ಸರ್ಕಾರ. ಧರ್ಮಸ್ಥಳ ವಿರುದ್ಧ ನಡೆದ ಷಡ್ಯಂತ್ರವನ್ನ ಒಪ್ಪಿಕೊಂಡಿದೆ ಸರ್ಕಾರ. ಇದು ಈ ಕ್ಷಣ ಈ ಕ್ಷಣದಲ್ಲಿ ಬರ್ತಾ ಇರುವಂತ ಲೇಟೆಸ್ಟ್ ಅಪ್ಡೇಟ್. ಹೈಕೋರ್ಟ್ ನಲ್ಲಿ ಸರ್ಕಾರಿ ಪರ ವಕೀಲರೇ ಒಪ್ಕೊಂಡ್ಬಿಟ್ಟಿದ್ದಾರೆ.
ಎಸ್
ಹೈಕೋರ್ಟ್ ನಲ್ಲಿ ಸರ್ಕಾರಿ ಪರ ವಕೀಲರೇ ಒಪ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಸರ್ಕಾರಿ ಪರ ವಕೀಲರೇ ಒಪ್ಕೊಂಡಿದ್ದಾರೆ. ಪ್ಲೇ ಮಾಡಿ, ಮತ್ತೊಮ್ಮೆ ಪ್ಲೇ ಮಾಡಿ, ಅದನ್ನ ಮತ್ತೊಮ್ಮೆ ಬ್ರೇಕಿಂಗ್ ಪ್ಲೇ ಮಾಡಿ.
ಎಸ್, ಧರ್ಮಸ್ಥಳದ ತಲೆಬುರುಡೆ ಕೇಸ್ನ ಅತಿ ದೊಡ್ಡ ಅತಿ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಇದು. ಧರ್ಮಸ್ಥಳ ವಿರುದ್ಧದ ಬುರುಡೆ ಗ್ಯಾಂಗ್ ಷಡ್ಯಂತ್ರದ ವಿಷಯ ಬಟ ಬಯಲಾಗ್ತಾ ಇದೆ. ಬುರುಡೆ ಗ್ಯಾಂಗ್ ಷಡ್ಯಂತ್ರ ಬಯಲಿಗೆ ಎಳೆದಿದೆ ಸರ್ಕಾರ. ಮೊದಲ ಬಾರಿಗೆ ಫಾರ್ the first time ಷಡ್ಯಂತ್ರವನ್ನ ಒಪ್ಕೊಂಡ್ಬಿಟ್ಟಿದೆ ಗವರ್ಮೆಂಟ್. ಧರ್ಮಸ್ಥಳ ವಿರುದ್ಧ ನಡೆದಿದೆ ಅಂತ ಷಡ್ಯಂತ್ರ ಏನ್ ನಡೆದಿದೆ ಅಂತ ಒಪ್ಕೊಂಡಿದ್ದಾರೆ. ಹೈಕೋರ್ಟ್ನಲ್ಲಿ ಸರ್ಕಾರಿ ವಕೀಲರೇ ಮಹತ್ವದ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನಪ್ಪಾ ಸರ್ಕಾರಿ ವಕೀಲರು ಕೊಟ್ಟಂತಹ ಮಹತ್ವದ ಹೇಳಿಕೆ ಅನ್ನುವಂತಹ ಪ್ರಶ್ನೆ ಈಗ ಎಲ್ಲರಲ್ಲೂ ಕೂಡ ಸಹಜವಾಗಿ ಮೂಡ್ತಾ ಇರುವಂತದ್ದು. ನೋಡಿ, ಯಾರೇ ಆದ್ರೂ ಕೂಡ ಸತ್ಯವನ್ನ ಬಹಳಷ್ಟು ದಿನ ಮುಚ್ಚಿಡೋದಕ್ಕೆ ಸಾಧ್ಯನೇ ಇಲ್ಲ. ಹಂಗೋ ಹಿಂಗೋ ಈಗ ಹದಿಮೂರು ವರ್ಷಗಳ ಕಾಲ ಒಂದು ಪ್ರಕರಣ ಒಂದು ಹಂತಕ್ಕೆ ಬರ್ತಾ ಇದೆ.
ಅಲ್ಲ, ಈಗ ಸರ್ಕಾರಿ ಪರ ವಕೀಲರೇ ಇದು ಧರ್ಮಸ್ಥಳದ ಹಿಂದೆ ನಡೆದಿರುವಂತ ಷಡ್ಯಂತ್ರ ಅಂತೇಳಿ ಎಸ್ ಪಿ ಪಿ ಸರ್ಕಾರಿ ಪರ ವಕೀಲರು ಅವರು ಅವರು ಒಪ್ಕೊಂಡಿರುವಾಗ ಇದರ ಮಾಹಿತಿ ನಮಗೆ ಲಭ್ಯವಾಗಿದೆ.
ಈ ಸಂದರ್ಭದಲ್ಲಿ ವಕೀಲರು
ಇದು ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು ಆಕ್ಚುಲಿ.
ಎಸ್ ಹೌದು
ಅಂದ್ರೆ ಒಂದು ಷಡ್ಯಂತ್ರ ಧರ್ಮಸ್ಥಳದ ವಿರುದ್ಧ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಎಸ್ ಐ ಟಿ ಮೂಲದಿಂದ ಬಂದಂತ ಮಾಹಿತಿ ಅಲ್ಲ ಇದು, ಇದು ಸರ್ಕಾರಿ ಪರ ವಕೀಲರೇ ಒಪ್ಪಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಅಲ್ಲ ಅಲ್ಲ ಅಲ್ಲ,
ಈ ಬಗ್ಗೆ ನಾವು ಮತ್ತಷ್ಟು ಅಪ್ಡೇಟ್ ಅನ್ನು ನಾನು ನಾಳಿನ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ನಾವು ಕೊಡ್ತಾ ಹೋಗ್ತೀವಿ.
ಹೌದು ಹೌದು, ಈಗಲೇ ಬಂದಿರೋದಿದು
ಈಗ ನಿಮಗೆ ಕೊಟ್ಟಿರುವಂತ ಬ್ರೇಕಿಂಗ್ ಇದು ಸದ್ಯಕ್ಕಷ್ಟೇ ಬಂದಂತ ಎಕ್ಸ್ಕ್ಲೂಸಿವ್ ಮಾಹಿತಿ.
ನಿಮ್ಮ ರೆಬೆಲ್ ಟಿವಿ.
Dharmasthala ದ ವಿರುದ್ಧ ಷಡ್ಯಂತ್ರ ಆಗಿದೆ ಅಂತ ಸರ್ಕಾರಿ ಪರ ವಕೀಲರು ಒಪ್ಕೊಂಡಿದ್ದಾರಂತೆ.
ಅವರೇ ಒಪ್ಕೊಂಡಿದ್ದಾರೆ. ಎಸ್.
ಇದು ವಿಷಯ.